ದಿನಾಂಕ 15/6/2025ರಂದು ಮೈತ್ರಿ ಕಲಾತಂಡದಿಂದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ರಾಜ್ಯಮಟ್ಟದ ರಾಷ್ಟ್ರಕವಿ ಕುವೆಂಪು ರತ್ನ ಪ್ರಶಸ್ತಿಯ ಪ್ರದಾನ ಸಮಾರಂಭ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಭಾನುವಾರ ಬೆಳಗ್ಗೆ 9 ಗಂಟೆಗೆ ಉದಯಭಾನು ಕಲಾಸಂಘ, ಗವಿಪುರ ಸಾಲು ಛತ್ರಗಳ ಎದುರು, ರಾಮಕೃಷ್ಣ ಮಠ ಬಡಾವಣೆ ಇಲ್ಲೇ ಬಹಳ ಅದ್ಧೂರಿಯಾಗಿ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ನೃತ್ಯ, ಸಂಗೀತ, ಭರತನಾಟ್ಯ, ನಾಟಕ ಇನ್ನೂ ಹಲವು ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ನಾಗಲೇಖರವರು ಹಾಗೂ ಶ್ರೀ ಗಣೇಶ್ ಸಿಂಹರವರು ಹಾಗೂ ಶ್ರೀ ಡಾಕ್ಟರ್ ಪ್ರಶಾಂತ್ ಚಕ್ರವರ್ತಿ ಅವರು, ಶ್ರೀಮತಿ ಸರಸ್ವತಿ ಅವರು ಹಾಗೂ ಶ್ರೀಮತಿ ರಾಧಾ ಗೌಡರು ಹಾಗೂ ಶ್ರೀ ಆರ್ ಪರಶುರಾಮ್ ಅವರು ಇನ್ನೂ ಹಲವು ಗಣ್ಯರು ಹಾಜರಿದ್ದರು. ಹಾಗೂ ಕಲಾವಿದರು, ಜಾನಪದ ಹಾಡುಗಾರ, ಉಪಾಧ್ಯಕ್ಷರು ಮತ್ತು ಸಂಸ್ಥಾಪಕ ಶ್ರೀ ಕನಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇವರಿಗೆ ಮೈತ್ರಿ ಕಲಾ ತಂಡದಿಂದ ರಾಜ್ಯಮಟ್ಟದ ರಾಷ್ಟ್ರಕವಿ ಕುವೆಂಪು ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಇನ್ನು ಹಲವು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಪ್ರಶಸ್ತಿ ಲಭಿಸಲೆಂದು ಮೈತ್ರಿ ಕಲಾ ತಂಡದ ಆಶಯ. Bureau report, Rashtra Dhwani news Kannada, Bengaluru. Archana.